ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಇವತ್ತು B J P I T cell ಅವರು ಒಂದಷ್ಟು ಫೋಟೋಗಳು, ವಿಡಿಯೋ ಕ್ಲಿಪ್ಪಿಂಗ್ಗಳು ಹಾಕಿ ಬಿಹಾರದಲ್ಲಿ ನರೇಂದ್ರ ಮೋದಿಯವರ ರ್ಯಾಲಿ ಸೂಪರ್ ಡೂಪರ್ ಹಿಟ್, ನೋಡಿ ಜನಸಾಗರ ನೋಡಿ ಜನಸಾಗರ ನೋಡಿ ಅಂತೆಲ್ಲ ತೋರಿಸಿದ್ರು. B J P I T cell ಅವರ ಸುದ್ದಿ ಅಂದರೆ ಸುಳ್ಳು ಅನ್ನೋದು ನಿಮಗೆ ಗೊತ್ತಿರುತ್ತೆ, ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಸೊ ಅದು ಸುಳ್ಳೇನೆ. ಸೊ ಆ್ಯಕ್ಚುಲಿ ಏನಾಯ್ತು ಇವತ್ತು ಬಿಹಾರದ ರ್ಯಾಲಿಯಲ್ಲಿ ಅಂದರೆ, ಮೋದಿ ರ್ಯಾಲಿಯಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಆಯಿತು. ಮೋದಿಗೆ ವಿರೋಧ ವ್ಯಕ್ತವಾಯಿತು. ಬಿಹಾರದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಆಯಿತು, ಅದು ಒಂದು. ಇನ್ನೊಂದು, ಮಹಿಳೆಯರು ಕುರ್ಚಿಗಳಲ್ಲೇ ಹೊಡೆದಾಡ್ಕೊಂಡ್ರು. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಕುರ್ಚಿಗಳನ್ನು ಎಸ್ಕೊಂಡು ಒಬ್ಬರ ಮೇಲೊಬ್ಬರು ಹೊಡೆದಾಡ್ಕೊಂಡ್ರು. ಪ್ಲಸ್ ಐನೂರು ಐನೂರು ರೂಪಾಯಿ ಕೊಟ್ಟು ಜನರನ್ನು ಸೇರಿಸಿದ್ದಾರೆ ಅನ್ನೋ ಆರೋಪಗಳು ಆ್ಯಸ್ ಯೂಶ್ವಲ್ ದೊಡ್ಡ ಮಟ್ಟದಲ್ಲಿ ಬಂತು. ಮೋದಿಯವರ ಭಾಷಣ ಆರಂಭದಲ್ಲೇ ಎಲ್ಲರೂ ಎದ್ದೋಗೋದಕ್ಕೆ ಶುರು ಮಾಡಿದ್ರು. ಅದು ಯಾಕೆ ಅನ್ನೋದು ಸಹ ವಿವರಿಸಿ ಹೇಳ್ತೀನಿ. ಟೋಟಲಿ ಇವತ್ತು ಮೋದಿಯವರ ಮೋತಿಹಾರ್ ಅನ್ನುವಂತಹ ಜಾಗದಲ್ಲಿ, ಮೋತಿ ಮೋತಿಹಾರಿ ಅನ್ನುವಂತಹ ಬಿಹಾರದ ಒಂದು ಪ್ರದೇಶದಲ್ಲಿ ನಡೆದಂತಹ ರ್ಯಾಲಿ ಇತ್ತಲ್ಲ, ಅಲ್ಲಿ ಇದೆಲ್ಲ ನಡೀತು. ಇದ್ಯಾವುದು B J P I T cell ತೋರಿಸ್ತಿಲ್ಲ, ಬರೀ ಒಂದಷ್ಟು ಫೋಟೋಸು ಕ್ಲಿಪ್ಪಿಂಗ್ಸ್ ತೋರಿಸಿ ಸೂಪರ್ ಹಿಟ್. ಸುಳ್ಳು ಸುಳ್ಳು ಸುಳ್ಳು. ಸೊ ಏನೇನಾಯಿತು ಅಲ್ಲಿ? ಮೋತಿಹಾರಿ ಅನ್ನುವಂತಹ ಉತ್ತರ ಪ್ರದೇಶದ ಪ್ರದೇಶಕ್ಕೆ ಅಲ್ಲಿ ಹೋದರು. ಅಲ್ಲಿ ಮೋದಿ ಅವರಿಗೆ ಮೊದಲೇ ವಿರೋಧ ಇತ್ತು. ಯಾಕೆಂದರೆ ಅವರು ಕಳೆದ ಬಾರಿ ಬಂದಾಗ, ಕಳೆದ ಚುನಾವಣೆಯಲ್ಲಿ ಇಲ್ಲೊಂದು ಸಕ್ಕರೆ ಕಾರ್ಖಾನೆ ಮಾಡ್ತೀವಿ, ಪುನರುಜ್ಜೀವನ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಆ ಸಕ್ಕರೆಯಲ್ಲಿ ಮುಂದಿನ ಬಾರಿ ನಾನು ಬಂದಾಗ ಅದೇ ಸಕ್ಕರೆಯಲ್ಲಿ ಟೀ ಕುಡಿತೀನಿ ನಾನು ಡೈಲಾಗ್ ಹೊಡೆದ್ಬಿಟ್ಟು ಹೋಗಿದ್ರು. ಅದು ಆಗಲಿಲ್ಲ. ಅಂದರೆ ನಾರ್ಮಲ್ ಅದು, ಮೋದಿಯವರು ಡೈಲಾಗ್ ಹೊಡಿ ಹೊಡೆದ್ಬಿಟ್ಟು ಹೋಗೋದು, ಅದು ಆಗದೇ ಇರೋದು, ಅದು ಎವರ್ ಗ್ರೀನ್ ಅಲ್ವಾ, ಅದು ಇಡೀ ದೇಶದಲ್ಲೇ ಹಂಗೆ ಇರೋದು. ಆ ಊರಿಗೆ ಮಾತ್ರ ಸ್ಪೆಷಲ್ಲ? ಆ ಜನ ಅರ್ಥ ಮಾಡ್ಕೊಳ್ಬೇಕಲ್ವ, ಆ ಜನ ಅರ್ಥ ಮಾಡ್ಕೋಬೇಕು. ಅಚ್ಚೆ ದಿನ ಬಂತ, ಎರಡು ಕೋಟಿ ಉದ್ಯೋಗ ವರ್ಷಕ್ಕೆ ಬಂತ, ಹದಿನೈದು ಲಕ್ಷ ಬಂತ, ಇನ್ನು ಎಂಥದ್ದೆಂಥದ್ದು ಮನೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಪ್ರತಿಯೊಂದು ಮನೆಗೂ ಮನೆ, ಮನೆಗೆ ನಲ್ ನಲ್ ಮೇ ಜಲ್ ಏನು ಬಂದಿಲ್ವಲ್ಲ. ಇವ್ರಿಗೆ ಸಕ್ಕರೆ ಪ್ಯಾಕ್ ಫ್ಯಾಕ್ಟ್ರಿ ಮಾತ್ರ ಬಂದ್ಬಿಡುತ್ತಾ? ಆ ಸಕ್ಕರೆಯಿಂದ ಮೋದಿ ಟೀ ಕುಡಿಯೋದೆಲ್ಲ ಆಗುತ್ತಾ? ಆಗಲ್ಲ. ಆದರೂ ಈ ಜನಕ್ಕೇನೋ ಒಂದು ಭ್ರಮೆ, ಆ ಸಿಟ್ಟು ಮೊದಲೇ ಇತ್ತು. ಆ ನಂತರ ಮೋದಿ ರ್ಯಾಲಿಗೆ ಜನರನ್ನ ಸೇರಿಸ್ಬೇಕು ಅಂದ್ಬಿಟ್ಟು ಅಂಗನವಾಡಿ ಕಾರ್ಯಕರ್ತರಿಗೆ ಕಂಪಲ್ಸರಿ ಎಕ್ಸ್ಟ್ರಾ ದುಡ್ಡು ಬೇಕಾದ್ರೆ ಕೊಡ್ತೀವಿ ಅಂತ, ಸ್ಕೂಲ್ಗಳಿಗೆ ರಜೆ, ಜನ ಹೆಚ್ಚಿಗೆ ಬರಲಿ ಅಂತ, ಜನರಿಗೆ ಐನೂರು ಐನೂರು ರೂಪಾಯಿ ಕೊಟ್ಟಿದ್ದಾರೆ ಅಂತ ವಿಪಕ್ಷಗಳು ದೊಡ್ಡ ಆರೋಪ ಮಾಡ್ತಾ ಇದೆ. ಜನ ಕೂಡ ಒಂದಷ್ಟು ಜನ ಹೇಳಿದಾರಂತೆ. ಹಾಗಾಗಿ ಒಂದಷ್ಟು ಜನ ಸೇರಿದ್ರು. ಯಾವಾಗ ರ್ಯಾಲಿ ಹನ್ನೊಂದು ಹನ್ನೊಂದುವರೆಗಿದ್ದರೆ ಬೆಳಿಗ್ಗೆ ಆರು ಗಂಟೆಗೆ ಸೇರಿಸ್ಬಿಟ್ಟಿದ್ರು ಜನರನ್ನ. ಸೇರಿಸುವಾಗ ಏನು ಮಾಡಿದ್ರು, ಸೇಫ್ಟಿಗೆ ಬಾಟ್ಲು ಯಾರಾದರೂ ಹೆಸ್ಬಿಡ್ತಾರೆ ಅಂತ ಜನರ ಕೈಯಲ್ಲಿದ್ದಂತಹ ನೀರು ಬಾಟ್ಲುಗಳನ್ನು ಎಂಟ್ರೆನ್ಸಲ್ಲೇ ಕಿತ್ಕೊಂಡ್ಬಿಟ್ರು ಪೊಲೀಸರು. ಎಂಟ್ರೆನ್ಸಲ್ಲೇ ಕಿತ್ಕೊಂಡ್ರೆ ಒಳಗಡೆ ನೀರು ವ್ಯವಸ್ಥೆ ಇರಬೇಕಲ್ವಾ? ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ. ಸೊ ನೀರಿಗೆ ಬಾಯ ಹಾರ್ಕೊಂಡು ಕಾಯ್ತಿದ್ರು, ಯಾವಾಗಪ್ಪ ಹೋಗೋದು ಅಂತ. ಮೋದಿ ಬರೋದು ಬೇರೆ ಸ್ವಲ್ಪ ತಡ ಆಯಿತು. ಅದರ ನಡುವೆ ದಿಢೀರಂತ ಇಬ್ಬರು ಯುವಕರು ಕಂಬ ಏರ್ಬಿಟ್ಟು ಕಪ್ಪು ಬಾವುಟ ಹಾರಿಸೋದಕ್ಕೆ ಶುರು ಮಾಡಿದ್ರು. ಯಾಕೆ ಈ ಸು ಶುಗರ್ ಫ್ಯಾಕ್ಟ್ರಿ ವಿಚಾರಕ್ಕೆ ಇರಬೇಕು ಅನ್ಸುತ್ತೆ. ಸಕ್ಕರೆಯಲ್ಲಿ, ಇಲ್ಲಿನ ಸಕ್ಕರೆಯಲ್ಲಿ ಟೀ ಕುಡಿತೀನಿ ಅಂತ ಹೇಳಿದ್ರಲ್ಲ ಪಾಪ ಮೋದಿಯವರು. ನಗಬೇಕು ಅಳಬೇಕು ಗೊತ್ತಿಲ್ಲ, ಅಷ್ಟು ಹಸಿ ಸುಳ್ಳು. ಪ್ರಧಾನಿ ಹುದ್ದೆಯಲ್ಲಿ ಇದ್ದೀನಿ ಅಂತ ಕೂಡ ಯೋಚನೆ ಮಾಡದೆ ಸುಳ್ಳು ಹೇಳೋದಿದೆಯಲ್ಲ, that is shameful actually. ನಾವು ಹೇಳೋದಕ್ಕೆ ನಮಗೆ ನಾಚಿಕೆ ಆಗುತ್ತೆ, ಆದರೆ ಅವ್ರಿಗೇನು ಅನ್ಸೋದೇ ಇಲ್ಲ, ಮಾಡೋ ವ್ಯಕ್ತಿಗೆ ಅನ್ನಿಸ್ತಿಲ್ಲ, ಬಟ್ ಹೇಳೋವಾಗ ನಮಗೆ ನಾಚಿಕೆ ಆಗುತ್ತೆ, ನಮ್ಮ ದೇಶದ ಪ್ರಧಾನಿ ಇಂತಹ ವ್ಯಕ್ತಿನ ಅಂತ. ಸೊ ಕಪ್ಪು ಬಾವುಟ ಪ್ರದರ್ಶನ ಏನು ಬಿ ಜೆ ಪಿ ಕಾರ್ಯಕರ್ತರೆಲ್ಲ ಓಡಿ ಓಡಿ ಹೋದ್ರು ಅದನ್ನು ತಡಿಬೇಕು ಅಂತ. ಅಷ್ಟರಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸು ಕೆಲವರು ವಿಡಿಯೋಗಳಿಗೆ ಸಿಕ್ಬಿಡ್ತು, ಅದು ಅಪ್ಲೋಡ್ ಆಗೋಯ್ತು ಅಪ್ಲೋಡ್ ಆಗೋಯ್ತು. ಆ ನಂತರ ಮೋದಿ ಇನ್ನೂ ಬಂದಿರಲಿಲ್ಲ. ಮೋದಿ ಬರೋ ಸಮಯಕ್ಕೆ ಸರಿಯಾಗಿ ಹೆಂಗಸರು ಹೆಂಗಸರ ನಡುವೆ ಯಾವುದೋ ವಿಚಾರಕ್ಕೆ ಗಲಾಟೆ ಶುರುವಾಗಿದೆ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಮಿಸೈಲ್ ರೂಪದಲ್ಲಿ ಚೇರುಗಳನ್ನು ಎಸೆಯೋದಕ್ಕೆ ಶುರು ಮಾಡ್ಕೊಂಬಿಟ್ರು ಒಬ್ಬರ ಮೇಲೆ ಒಬ್ಬರು. ಅದನ್ನೊಂದು ರೌಂಡ್ ಸಮಾಧಾನ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ. ಆಮೇಲೆ ಮೋದಿ ಅವರು ಕೈ ಬೀಸ್ಕೊಂಡು ಬಂದರು. ಕೈ ಬೀಸ್ಕೊಂಡು ಬಂದು ಮತ್ತದೇ, ನಾವು ಕೊಟ್ಟಷ್ಟು ಬಿಹಾರಕ್ಕೆ ಕಾಂಗ್ರೆಸ್ ಕೊಟ್ಟಿಲ್ಲ, ಆರ್ ಜೆ ಡಿ ಕೊಟ್ಟಿಲ್ಲ, ಯಾರು ಮಾಡಿಲ್ಲ, ಅಭಿವೃದ್ಧಿ ನಾವೇ ಮಾಡಿರೋದು, ಈಗಲೂ ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ. ಮಾಮೂಲಿ ಭಾಷಣ ಅವ್ರದ್ದು ನಿಮ್ಗೆ ಗೊತ್ತೇ ಇದೆಯಲ್ಲ. ಸುಮ್ಮ ಸುಮ್ಮನೆ ಏನಾದರೂ ಒಂದಷ್ಟು ಹೇಳ್ಬಿಡೋದು ಫಿಗರ್ಗಳು, ಅದು ಲೆಕ್ಕ ಇಲ್ಲ ಪಕ್ಕ ಇಲ್ಲ, ಇಷ್ಟು ಇರಲ್ಲ ಎಂಥದ್ದು ಇರಲ್ಲ, ಸುಮ್ಮನೆ ಹೇಳ್ಬಿಡೋದು. ಹೇಳಿದ್ರು. ಆ ಮಾತು ಅರ್ಥ ಆಗ್ತಿರ್ಬೇಕಾದ್ರೇ ಜನ ಎದ್ದೋಗೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಮಹಿಳೆಯರು ಎದ್ದೋಗೋಕೆ ಶುರು ಮಾಡಿದ್ರು. ಯಾಕಂದರೆ ಬೆಳಗ್ಗೆ ಆರು ಗಂಟೆಗೆ ಬಂದು ಕೂರಿಸಿದ್ರಿ, ನೀರು ಬಾಟ್ಲು ಬಿಟ್ಟಿಲ್ಲ, ಕುಡಿಯೋಕೆ ನೀರ ವ್ಯವಸ್ಥೆ ಮಾಡಿಲ್ಲ, ನಾವೇನು ಸಾಯ್ಬೇಕಾ ಇಲ್ಲಿ ನೀವು ಕೊಡೋ ಐನೂರು ರೂಪಾಯಿಗೆ ಅಂತ ಎದ್ದೊಳೋಕೆ ಶುರು ಮಾಡಿದ್ರು. ತಡೆಯೋದಕ್ಕೆ ಹೋದರೆ ಅವರನ್ನು ಬೈತಿದ್ರು. ಬೆಳಗ್ಗೆ ಆರು ಗಂಟೆಗೆ ನೀರು ಬಾಟ್ಲು ಕಿತ್ಕೊಂಡು ಕೂರಿಸಿದ್ರಿ, ಕೆಲವರಿಗೆ ಸೀಟು ಸಿಕ್ಕಿಲ್ಲ, ಇಲ್ಲಿ ನಾವು ಇರೋಕ್ಕಾಗಲ್ಲ, ಈ ಶೆಕೆಗೆ ನೀರು ಕುಡಿದಿರ ಹೆಂಗೆ ಬದುಕೋಕ್ಕಾಗಲ್ಲ, ನಾವು ಮನೆಗೆ ಹೋಗ್ತೀವಿ ಅಂತ ಹೋಗೋಕೆ ಶುರು ಮಾಡಿದ್ರು. ಇದಿಷ್ಟು ಇವತ್ತು ಮೋತಿಹಾರಿ ಅನ್ನುವಂತಹ ಜಾಗದಲ್ಲಿ ನಡೆದಂತಹ ಮೋದಿಯವರ ರ್ಯಾಲಿಯ ಮುಖ್ಯ ಅಂಶಗಳು. B J P I T cell ಕೇವಲ ಒಂದಷ್ಟು ಜನನ ತೋರಿಸಿ, ವಿಡಿಯೋ ಕ್ಲಿಪ್ಪಿಂಗ್ಸ್ ತೋರಿಸಿ, ಜನವೋ ಜನ ಓ ಅಂತವ್ರೆ ನೋಡಿ ತೋರಿಸೋದು. ಆಮೇಲೆ ಇನ್ನೊಂದು ವಿಚಾರ ಸಂಜೆಗೆ ಆಚೆ ಬಂತು, ಏನು ಅಂದರೆ ಇದರಲ್ಲಿ ಅರ್ಧಕ್ಕರ್ಧ ಕ್ರೌಡು ಎಲ್ಲಿ ರ್ಯಾಲಿ ನಡೆದ್ರು ಅಲ್ಲಿಗೆ ಬರಬೇಕು ಅಂತ ಬುಕ್ ಮಾಡಿ ಇಟ್ಟಿದ್ದಾರಂತೆ. ಅದೇ ಕ್ರೌಡು, ಅದೇ ಜನ ಎಲ್ಲೆಲ್ಲಿ ರ್ಯಾಲಿ ನಡೀತೋ ಅಲ್ಲಿಗೆಲ್ಲ ಬರ್ತಿರ್ತಾರೆ. ಶಿಫ್ಟ್ ಮಾಡೋದು, ಶಿಫ್ಟಿಂಗ್ ಅದು ಬಂದಿದೆ ಆರೋಪ ಈಗ. ಸೊ ಏನೇನೋ ನಡೆಯುತ್ತೆ, ಬಟ್ I T cell ತೋರಿಸಿದ್ದನ್ನು ಮಾತ್ರ ನಮ್ಮ ಗೋಧಿ ಮಾಧ್ಯಮಗಳು ತೋರಿಸ್ತವೆ. ಯಾಕಂದರೆ ಅವರು ಮೋದಿ ಭಕ್ತಿಯಲ್ಲಿ, ಬಿ ಜೆ ಪಿ ಭಕ್ತಿಯಲ್ಲಿ, ಮುಸ್ಲಿಂ ದ್ವೇಷದಲ್ಲಿ ಮುಳುಗೋಗಿರುವಂತಹ ಗೋಧಿ ಮಾಧ್ಯಮಗಳು ಅವುಗಳನ್ನೇ ತೋರಿಸ್ತವೆ. ನಾವು ಸತ್ಯವನ್ನು ತೋರಿಸುವಂತಹ ಪ್ರಯತ್ನ ಮಾಡ್ತೀವಿ. ಸೊ ಮೋದಿಯವರ ರ್ಯಾಲಿಯಲ್ಲಿ ಇವತ್ತು ಕಪ್ಪು ಬಾವುಟ ಪ್ರದರ್ಶನ ಆಯಿತು. ಮಹಿಳೆಯರು ಬಡದಾಡ್ಕೊಂಡ್ರು, ಮಹಿಳೆಯರು ರೊಚ್ಚಿಗೆದ್ರು. ಮೋದಿಯವರ ಭಾಷಣ ಅರ್ಧ ನಡೀತಿರ್ಬೇಕಾದ್ರೆ ಖಾಲಿ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕಂದರೆ ಅವ್ರಿಗೆ ತುಂಬ ನೀರಿನ ವ್ಯವಸ್ಥೆ ಕೂಡ ಇಲ್ಲದೆ ಕಿರಿಕಿರಿ ಮಾಡಿಟ್ಟಿದ್ರು. ಇದಿಷ್ಟು ಅಲ್ಲಿ ನಡೆದಂತಹ ವಿಚಾರಗಳು. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.